ನಮಸ್ಕಾರ, Kannada clinic ಗೆ ಸ್ವಾಗತ. ಈ ವಿಡಿಯೋದಲ್ಲಿ ತುಂಬ ಜನರಿಗಿರುವಂತಹ ಕಾಮನ್ ಕನ್ಫ್ಯೂಷನ್ ಅಥವಾ ಡೌಟ್ ಆಗಿರೋದು ಏನು ಅಂತ ಹೇಳಿದರೆ, ಸಕ್ಕರೆ ಒಳ್ಳೆಯದಾ, ಬೆಲ್ಲ ಒಳ್ಳೆಯದಾ, ಅಥವಾ ಜೇನುತುಪ್ಪ ಒಳ್ಳೆಯದಾ, Dates ಒಳ್ಳೆಯದಾ, ಅಥವಾ artificial sweetener, stevia, monk fruit ಯಾವುದು ಒಳ್ಳೆಯದು ಅಂತ ತುಂಬ ಜನರಲ್ಲಿ ಕ್ವೆಶನ್ಸ್ಗಳಿರುತ್ತೆ. ಈ ವಿಡಿಯೋದಲ್ಲಿ ನಿಮ್ಮ ಎಲ್ಲ ಕ್ವೆಶನ್ಸ್ಗೂ ಆನ್ಸರ್ ಸಿಕ್ಕೇ ಸಿಗುತ್ತೆ ಅಂತ ನನ್ನ ಹೋಪ್. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮ ಅನಿಸಿಕೆಗಳನ್ನ ನೀವು ಕಮೆಂಟ್ಸಲ್ಲಿ ಕಮೆಂಟ್ ಮಾಡ್ಬೋದು. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸೊ that ನಾವು ಹಾಕೋ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಭಾರತ ಅಂದರೆ ನಮ್ಮ ಇಂಡಿಯಾ ಡಯಾಬಿಟೀಸ್ ಕ್ಯಾಪಿಟಲ್ ಅಂತ ಕರೀತಾರೆ. ಸೊ ಯಾಕಂದರೆ ನಮ್ಮ ದೇಶದಲ್ಲಿ ಡಯಾಬಿಟೀಸ್ ಇರುವಂಥರ ಸಂಖ್ಯೆ ನಿಮ್ಗೆ ಗೊತ್ತಾಗ್ತಾ ಇರೋ ಹಾಗೆಯೇ ವರ್ಷದಿಂದ ವರ್ಷಕ್ಕೆ ಏರ್ತಾನೇ ಇದೆ. ಹಾಗೆಯೇ ನಮ್ಮ ಜನರಲ್ಲಿ ಕರೆಕ್ಟ್ ಇನ್ಫಾರ್ಮೇಷನ್ಗಿಂತ ತುಂಬ ಜಾಸ್ತಿ ಮಿಸ್ಇನ್ಫಾರ್ಮೇಷನ್ ಬಹಳಷ್ಟು ಬೇಗನೆ ಜನರಿಗೆ ತಲುಪುತ್ತೆ. ಫಾರ್ ಎಕ್ಸಾಂಪಲ್, ನೀವು ನಿಮ್ಮ ಡೈಲಿ ಲೈಫ್ಗಳಲ್ಲಿ ತುಂಬ ಜನ ಹೇಳೋದನ್ನ ಕೇಳಿರ್ತೀರ, ಸಕ್ಕರೆಗಿಂತ ನಾವು ಇವಾಗ ಬೆಲ್ಲ ಯೂಸ್ ಮಾಡ್ತಾಯಿದ್ದೀವಿ ಯಾಕಂದರೆ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಇದು ನಿಜವಾಗ್ಲೂ ಸತ್ಯನಾ? ಇದನ್ನು ನಾವು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಅರ್ಥ ಆಗೋ ಥರ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಒಂದೊಂದಾಗಿಯೇ ನಾವು ಕಂಪೇರ್ ಮಾಡ್ತಾ ಹೋಗೋಣ. ಸೊ ಮೊದಲೇದಾಗಿ ನೀವು ನನ್ನ ಮುಂದೆ ನೋಡ್ತಾ ಇರ್ಬೋದು, ನನ್ನ ಹತ್ರ ಕಂಪೇರ್ ಮಾಡೋದಕ್ಕೆ ಈ ವಿಡಿಯೋದಲ್ಲಿ ನಾನು ಶುಗರ್, ಹಾಗೆಯೇ ಜಾಗ್ರಿ ಪೌಡರ್, Dates ಹಾಗೆಯೇ ಹನಿ, ಈ ನಾಲ್ಕು ಐಟಮ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಮೊದಲೇದಾಗಿ ನಾವು ಶುಗರ್ನ ನೋಡೋಣ. ಸೊ ಈಗ ನೋಡೋಣ ಶುಗರ್ ಅಥವಾ ವೈಟ್ ಶುಗರ್, ಟೇಬಲ್ ಶುಗರ್, ಸಕ್ಕರೆ, ರಿಫೈನ್ಡ್ ಶುಗರ್. ತುಂಬ ಜನ ಅದನ್ನ ತುಂಬ ರೀತಿಯಾಗಿ ಕರೀತಾರೆ, ಬಟ್ let's stick to ಸಕ್ಕರೆ. ಸೊ ಸಕ್ಕರೆ ಸಾಮಾನ್ಯವಾಗಿ ನಾವು ಇಂಡಿಯಾದಲ್ಲೂ ಅಥವಾ ಗ್ಲೋಬಲಿ ಕೂಡ ಅತಿ ಹೆಚ್ಚಾಗಿ ಬಳಸುವಂಥ ಸ್ವೀಟ್ನರ್. ಯಾಕಂದರೆ ಇದು ಈಸಿಯಾಗಿ ಸಿಗುತ್ತೆ, ಹಾಗೆಯೇ ಇದು ಕಾಸ್ಟ್ ಎಫೆಕ್ಟಿವ್ ಕೂಡ. ಸೊ ಇದನ್ನು ನಾವು ರಿಫೈನ್ಡ್ ಶುಗರ್ ಅಂತ ಯಾಕೆ ಕರಿತೀವಿ ಅಂತ ಹೇಳಿದರೆ, ಇದು highly processed form of sugar. So ಇದನ್ನು ನೀವು ಸೇವಿಸಿದಾಗ ಇದರ GI ಬಂದುಬಿಟ್ಟು ಅರೌಂಡ್ 65 to 75 ಇದರ ಗ್ಲೈಸೆಮಿಕ್ ಇಂಡೆಕ್ಸ್ ಇದೆ. ಸೊ ಇದು ನೀವು ಸೇವಿಸಿದ ನಂತರ ನಿಮ್ಮ ಬಾಡಿಯಲ್ಲಿ ಬ್ಲಡ್ ಶುಗರ್ ಲೆವೆಲ್ನ ಇನ್ಕ್ರೀಸ್ ಮಾಡುತ್ತೆ. That will be a higher sugar spike. ಹಾಗೆಯೇ ಈ ಒಂದು ಶುಗರ್ ಏನಿದೆ ಇದರಲ್ಲಿ ಯಾವುದೇ ರೀತಿಯಾದಂತಹ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಇರಲ್ಲ. ಇದರ 100 ಗ್ರಾಮ್ಸಷ್ಟು ಕ್ವಾಂಟಿಟಿಯನ್ನು ನೀವು ಕನ್ಸ್ಯೂಮ್ ಮಾಡಿದಾಗ ನಿಮಗೆ 390 ಕ್ಯಾಲರಿಯಷ್ಟು ಕ್ಯಾಲರೀಸ್ನ ಇದು ನಿಮಗೆ ಪ್ರೊವೈಡ್ ಮಾಡುತ್ತೆ. ಸೊ ಇದನ್ನು ನೀವು ಗಮನಿಸಿದಾಗ ನೀವು ತಿಳ್ಕೊಬೇಕಾಗಿರೋದು ಏನಂತ ಹೇಳಿದರೆ ಸಿಂಪಲ್, ಈ ಸಕ್ಕರೆಯನ್ನು ನಿಮಗೆ ಹೈ ಕ್ಯಾಲರಿ ಹಾಗೆಯೇ ಹೈ ಶುಗರ್ ಸ್ಪೈಕ್ಸ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಇದನ್ನ ಡಯಾಬಿಟೀಸ್ ಪೇಷಂಟ್ಸ್ಗಳಲ್ಲಿ ಅವಾಯ್ಡ್ ಮಾಡೋದಕ್ಕೆ ಡಾಕ್ಟರ್ಸ್ಗಳು ಸಜೆಸ್ಟ್ ಮಾಡ್ತಾರೆ. Okay, so let's go to our next sweetener, that is jaggery.
ಸೊ ಜಾಗ್ರಿ ಅಂತ ಹೇಳಿದರೆ ಬೆಲ್ಲ. ಸೊ ಈ ಬೆಲ್ಲ ನಾವು ಇವಾಗ ಇವಾಗ ತುಂಬ ಜನ ತುಂಬಾ ಸರ್ತಿ ನಿಮಗೆ ಹೇಳೋದನ್ನ ಕೇಳಿರ್ತೀರ ದ್ಯಾಟ್ ಸಕ್ಕರೆಗಿಂತ ಬೆಲ್ಲ ತುಂಬಾ ಒಳ್ಳೆಯದು ಅಂತ. Let's check. So sugar ಏನಿದೆ ಇದು, ಸಾರಿ, ಬೆಲ್ಲ ಏನಿದೆ ಇದು ಶುಗರ್ಗಿಂತ ಕೂಡ ಲೆಸ್ ಪ್ರಾಸೆಸ್ಡ್, ಇದನ್ನು ಜಾಸ್ತಿ ಪ್ರಾಸೆಸ್ ಮಾಡಲ್ಲ. ಹಾಗಾಗಿ ಇದು ಶುಗರ್ಗಿಂತ ಸ್ವಲ್ಪ ಬೆಟರ್, ಆದರೆ just because in terms of it is less processed. ಆದರೆ ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನು ಅಂತ ಹೇಳಿದರೆ ಟ್ರೇಸಸ್ ಆಫ್ ಐರನ್ ಹಾಗೆಯೇ ಪೊಟ್ಯಾಷಿಯಮ್ ರಿಚ್ ಆಗಿರುತ್ತೆ. But very important to note, ಇದು ಸಕ್ಕರೆಗಿಂತನೂ ಹೆಚ್ಚು GIಯನ್ನು ಅಥವಾ ಗ್ಲೈಸಮಿಕ್ ಇಂಡೆಕ್ಸ್ನ ಹೊಂದಿದೆ. ಇದರ GI ಬಂದ್ಬಿಟ್ಟು 60 to 84 ಅಂತ ಹೇಳಿದರೆ ನೀವು ಸಕ್ಕರೆ ಸೇವಿಸಿದಾಗ ಆಗುವಂತಹ ಬ್ಲಡ್ ಶುಗರ್ ಸ್ಪೈಕ್ಗಿಂತ ಜಾಸ್ತಿ ನೀವು ಬೆಲ್ಲ ಸೇವಿಸಿದಾಗ ಆಗುತ್ತೆ. ಸೊ ಇದರ ಕ್ಯಾಲರೀಸ್ ಬಂದುಬಿಟ್ಟು 100 ಗ್ರಾಮ್ಸಷ್ಟು ನೀವು ಬೆಲ್ಲನ ಸೇವಿಸಿದಾಗ 380 ಕ್ಯಾಲರೀಸಷ್ಟು ನಿಮಗೆ ಎನರ್ಜಿನ ಇದು ಪ್ರೊವೈಡ್ ಮಾಡುತ್ತೆ. ಸೊ ನಿಮಗೀಗ ಕ್ಲಿಯರ್ ಆಗಿರುತ್ತೆ, if you look at sugar spikes, jaggery is a bit worse than sugar ಅಂತ. Okay, let's go to our next sweetener, that is honey. So ನನ್ನ ಹತ್ರ ಹನಿ ಸ್ಯಾಶೆ ಇದೆ. ಸೊ ನಾನು ಹಾಗಾಗಿ ಹನಿ ಸ್ಯಾಶೆನ ನಿಮಗೆ ತೋರಿಸ್ತಾ ಇದ್ದೀನಿ. ಹನಿ ಬಂದುಬಿಟ್ಟು ಶುಗರ್ ಹಾಗೆಯೇ ಜಾಗ್ರಿ ಎರಡಕ್ಕಿಂತನೂ ಲೆಸ್ ಪ್ರಾಸೆಸ್ಡ್. ಯಾಕೆ ಅಂತ ಹೇಳಿದರೆ ಇದು ನ್ಯಾಚುರಲಿ ನಿಮಗೆ ನ್ಯಾಚುರಲ್ ಸೋರ್ಸಸ್ಸಿಂದ ಬರುತ್ತೆ. ಬಟ್ ನೀವು ಮಾರ್ಕೆಟಲ್ಲಿ ಸೇಲ್ ಆಗ್ತಾ ಇರುವಂತಹ ಈಗಿನ ಹನಿಗಳನ್ನ ನೀವು ಟ್ರಸ್ಟ್ ಮಾಡೋದಕ್ಕಾಗಲ್ಲ. ಯಾಕಂದರೆ ಮೋಸ್ಟ್ ಆಫ್ the time ಅದರಲ್ಲಿ ಶುಗರ್ ಸಿರಪ್ ಹಾಗೆಯೇ ಜಾಗ್ರಿ ನ ಮಿಕ್ಸ್ ಮಾಡಿ ಮಾರ್ತಾ ಇರ್ತಾರೆ. Adulterated honey is most commonly available in the market. But ನಿಮಗೆ ನ್ಯಾಚುರಲಿ ಸಿಗುವಂಥ ಹನಿ ಏನಿರುತ್ತೆ, it is better because it is not processed and it is completely natural. ಹಾಗೆಯೇ ಇದರ ಮೇನ್ ಅಡ್ವಾಂಟೇಜ್ ಏನು ಅಂತ ಹೇಳಿದರೆ, ಇದು ಹನಿಯಲ್ಲಿ ಏನಿರುತ್ತೆ ಆ್ಯಂಟಿ ಆಕ್ಸಿಡೆಂಟಿಂದ ರಿಚ್ ಆಗಿರುತ್ತೆ. ಹಾಗೆಯೇ ಇದು ನಮ್ಮ ಗಟ್ ಹೆಲ್ತ್ಗೆ ಕೂಡ ತುಂಬಾ ಒಳ್ಳೆಯದು. ಸೊ ಇದರ GI ನೋಡೋದಾದರೆ, ಇದರ GI ಅಥವಾ ಗ್ಲೈಸೆಮಿಕ್ ಇಂಡೆಕ್ಸ್ ಬಂದುಬಿಟ್ಟು 45 to 69, which is way less than sugar ಹಾಗೆಯೇ ಜಾಗ್ರಿ. ಹಾಗಾಗಿ ಇದರ 100 ಗ್ರಾಮ್ಸಷ್ಟು ನೀವು ಜೇನುತುಪ್ಪನ ನೀವು ಸೇವಿಸಿದಾಗ 240 to 330 ಕ್ಯಾಲರೀಸ್ಗಳು ನಿಮಗೆ ಸಿಗುತ್ತೆ. ಕ್ಯಾಲ್ರಿಗಳನ್ನ ನೀವು ಕೌಂಟ್ ಮಾಡುವಾಗ ನೀವು ನೋಡ್ತಾ ಇರ್ಬೋದು that calories ಬಂದುಬಿಟ್ಟು ಎಲ್ಲದರಲ್ಲೂ ಸುಮಾರು 300, 330, 40, 50 ಈ ಥರನೇ 80. ಸೊ ನೀವು ನೋಡ್ತಾ ಇರೋ ಥರ ಕ್ಯಾಲ್ರೀಸ್ ಏನಿರುತ್ತೆ ಇದರಲ್ಲಿ, ಈ ಮೂರು ಸ್ವೀಟ್ನರ್ಸ್ ನೀವೇನು ನೋಡಿದ್ರೆ ಅದರಲ್ಲಿ ಹೈ ಇನ್ ಕ್ಯಾಲರೀಸ್ಗಳೇ ನಿಮಗೆ ಕಾಣಿಸುತ್ತೆ.
ಓಕೆ, ಸೊ ಡೇಟ್ಸ್ನ ನಾವು ನೋಡೋದಾದರೆ ಡೇಟ್ಸ್ ಬಂದುಬಿಟ್ಟು ಹೋಲ್ ಫುಡ್. ಈಗೀಗ ಡೇಟ್ಸ್ ಬಂದುಬಿಟ್ಟು ನಿಮಗೆ ಡೇಟ್ಸ್ ಪೇಸ್ಟಾಗೂ ಸಿಗುತ್ತೆ, ಅಥವಾ ನೀವೇ ಕೂಡ ಮನೆಯಲ್ಲಿ ನಾರ್ಮಲ್ ಡೇಟ್ಸ್ನ ನೀವು ಡೇಟ್ ಪೇಸ್ಟಾಗಿ ಮಾಡ್ಕೋಬೋದು without any additives or without any additives, preservatives. ನೀವು ಮನೆಯಲ್ಲೇ ಕೂಡ ನೀವು ನ್ಯಾಚುರಲ್ ಆಗಿ ಡೇಟ್ಸ್ ಪೇಸ್ಟ್ನ ಮಾಡಿಕೊಂಡು ಇಟ್ಕೋಬೋದು. ಸೊ ಈ ಡೇಟ್ಸಲ್ಲಿ ಮೇಜರ್ ಆಗಿ ಇರುವಂತಹ ಅಡ್ವಾಂಟೇಜ್ ಏನು ಅಂದರೆ it's highly rich in <clears throat> iron. Okay, ಈಗ ಡೇಟ್ಸ್ ಕೂಡ ನೋಡಿದಾಯಿತು. ಸೊ ನಾವು ನೆಕ್ಸ್ಟ್ ಬೆಟರ್ ಆಲ್ಟರ್ನೇಟಿವ್ಸ್ಗಳ ಕಡೆ ಇವಾಗ ಗಮನ ಹರಿಸೋಣ. ಅದರಲ್ಲಿ ಮೊದಲೇದಾಗಿ ಸ್ಟೀವಿಯಾ ಬರುತ್ತೆ. ಸೊ ಸ್ಟೀವಿಯಾ ನಿಮಗೆ ಈಗೀಗ ಇಂಡಿಯಾದಲ್ಲಿ ತುಂಬಾ ಎಲ್ಲ ನಾರ್ಮಲ್ ಆಗಿ ಶಾಪ್ಸ್ಗಳಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. ಸ್ಟೀವಿಯಾನ ನೀವು ಟ್ರೈ ಮಾಡ್ಬೋದು. ಇದು ನಾರ್ಮಲ್ ಶುಗರ್ಗಿಂತ 100 to 200 times sweets ಇರುತ್ತೆ. ಬಟ್ ಇದರ ಡಿಸಡ್ವಾಂಟೇಜ್ ಏನು ಅಂತ ಹೇಳಿದರೆ, ಇದರಲ್ಲಿ ಒಂದು ಬಿಟ್ಟರ್ ಆಫ್ಟರ್ ಟೇಸ್ಟ್, ಅಂದರೆ ಕನ್ಸ್ಯೂಮ್ ಮಾಡಿದ ನಂತರ ನಿಮಗೆ ಒಂದು ಆಫ್ಟರ್ ಟೇಸ್ಟ್ ಸಿಗುತ್ತೆ. ಸೊ ಅದು ಕೆಲವು ಜನರಿಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಅವರು ಸ್ಟೀವಿಯಾನ ಇಷ್ಟಪಡಲ್ಲ. ಸೊ ನೀವು ಫಸ್ಟ್ ಸ್ಟೀವಿಯಾನ ಸ್ವಲ್ಪ ಕ್ವಾಂಟಿಟಿಯಲ್ಲಿ ತೊಗೊಂಡು ಟ್ರೈ ಮಾಡಿ ನೋಡಿ. ಸೊ ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ಮಂಕ್ ಫ್ರೂಟ್. ಸೊ ಇದು ಇಂಡಿಯಾದಲ್ಲಿ ಈಗೀಗ ತುಂಬಾ ಪಾಪ್ಯುಲಾರಿಟಿನ ಪಡೀತಾ ಇದೆ. ಲಿಟ್ರಲಿ ಇದರ ಟೇಸ್ಟ್ ಬಂದುಬಿಟ್ಟು ನಿಮಗೆ ಶುಗರ್ ಥರನೇ ಇರುತ್ತೆ. It is 250 to 300 times more sweeter than sugar. ಇದನ್ನು ಮಂಕ್ ಫ್ರೂಟ್ ಅಂತ ಹೇಳಿ ನ್ಯಾಚುರಲಿ ಅವೈಲೇಬಲ್ ಫ್ರೂಟಿಂದ ಈ ಶುಗರ್ನ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಇದು better and it's a non caloric sweetener ಆಗಿರೋದ್ರಿಂದ it's better for people who are having a goal to lose weight ಅಥವಾ ಡಯಾಬಿಟಿಸ್ ಪೇಷಂಟ್ಸ್ಗೆ ಇದು ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ಇವೆರಡನ್ನ ಕೂಡ ನೀವು ಟ್ರೈ ಮಾಡ್ಬೋದು. But very importantly, things to avoid, you should always remember, most of the market is filled with artificial sweeteners. So ನೀವು ಯಾವಾಗಲೇ ಯಾವುದೇ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದಾಗ ನಾನೀಗ ಕೊಡುವಂಥ ಲಿಸ್ಟಲ್ಲಿರುವಂಥ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ಗಳು ಅದರಲ್ಲಿದೆ ಅಂತ ಹೇಳಿದರೆ ಅದನ್ನು ನೀವು ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದೇ ಒಳ್ಳೆಯದು. ಸುಕ್ರಲೋಸ್, ಆಸ್ಪರ್ಟೇಮ್, ಸ್ಯಾಕರಿನ್, ನಿಯೋಟೇಮ್, ಈ ರೀತಿಯಾಗಿ ಯಾವುದಾದ್ರೂ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಇನ್ನೂ ತುಂಬಾ ಇದೆ, ಬಟ್ ಕಾಮನಾಗಿ ಯೂಸ್ ಮಾಡೋದನ್ನ ನಾನು ನಿಮಗೆ ಸಜೆಸ್ಟ್ ಮಾಡಿದ್ದೀನಿ. ಸೊ ಇವುಗಳು ನಿಮಗೆ ಕಂಡು ಬಂದರೆ ಆ ಪ್ರಾಡಕ್ಟ್ನ ನೀವು ಅವಾಯ್ಡ್ ಮಾಡೋದು ಬೆಟರ್. ಸೊ ನನ್ನ ಸಜೆಷನ್ ಬಂದುಬಿಟ್ಟು ನಿಮಗೆ ಬಜೆಟ್ ಫ್ರೆಂಡ್ಲಿ ಹಾಗೆಯೇ ಡೈಲಿ ಕನ್ಸಂಪ್ಷನ್ಗೆ ನೀವು ಡೇಟ್ಸ್ನ ಯೂಸ್ ಮಾಡ್ಬೋದು. ನಿಮ್ಮ ಸ್ವೀಟ್ಸ್ ಪ್ರಿಪೇರ್ ಮಾಡುವಾಗ ಡೇಟ್ಸ್ ಸಿರಪ್ನ ಯೂಸ್ ಮಾಡ್ಬೋದು. ಹಾಗೆಯೇ ನಿಮಗೆ ಓಕೆ ನನಗೆ ಬೇಕೇ ಬೇಕು ಶುಗರ್ ಥರ ಟೇಸ್ಟ್ ನನಗೆ ಬೇಕೇ ಬೇಕು ಅಂತ ಹೇಳಿದಾಗ ನೀವು ಸ್ಟೀವಿಯಾ ಅಥವಾ ಮಂಕ್ ಫ್ರೂಟ್ ಶುಗರ್ನ ನೀವು ಕನ್ಸ್ಯೂಮ್ ಮಾಡೋದಕ್ಕೆ ಪ್ರಾಕ್ಟೀಸ್ನ ಮಾಡ್ಬೋದು. I hope ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸ್ತು, ಹಾಗೆಯೇ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಿಮ್ಮ ಕಮೆಂಟ್ಸ್ಗಳನ್ನ ಕಮೆಂಟಲ್ಲಿ ಹಾಕಿ. ನಿಮಗೇನಾದರೂ ನೆಕ್ಸ್ಟ್ ವೀಡಿಯೋ ಯಾವುದಾದ್ರೂ ಟಾಪಿಕ್ ಮೇಲೆ ಬೇಕಾದರೆ ಕೂಡ ಅದನ್ನು ನೀವು ಕಮೆಂಟಲ್ಲಿ ಬರೆದು ಹಾಕಿ, ನಾನು ಅದನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So thank you.